ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ನಂಬರ್ ಒನ್ ಎಂದೇ ಪ್ರಖ್ಯಾತಿಯಾಗಿರುವ ಶಾಲೆ ಕೋಲೂರು ಆರ್ಸಿಯ ಸರ್ಕಾರಿ ಪ್ರೌಢಶಾಲೆ. ಸರ್ಕಾರಿ ಶಾಲೆಯಲ್ಲಿ ಬರುವ ಅನುದಾನದ ಗುಳುಂ ಮಾಡಿದ ಮುಖ್ಯ ಗುರುಗಳು. ಈತನ ಹೆಸರೇ ಡಿ ಎಚ್ ಅಂಗಡಿ, ಆರ್ಸಿಯ ಪ್ರೌಢಶಾಲೆಯ ಕೋಲೂರಿನ ಮುಖ್ಯ ಗುರುಗಳು. ಈ ಶಾಲೆ ಬೀಳಗಿ ತಾಲೂಕಿಗೆ ನಂಬರ್ ಒನ್ ಶಾಲೆಯಂತೆ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ನಂಬರ್ ಒನ್ ಶಾಲೆ ಕೋಲೂರು ಆರ್ಸಿಯ ಸರ್ಕಾರಿ ಪ್ರೌಢಶಾಲೆ. ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರಾದ ಡಿಎಚ್ ಅಂಗಡಿಯವರು ಈ ಶಾಲೆಯಲ್ಲಿ ಎಂಟು ವರ್ಷಗಳಿಂದ ಅನೇಕ ಭ್ರಷ್ಟಾಚಾರ ಮಾಡಿರುತ್ತಾರೆ. ಅದರಂತೆ ಕೊಟ್ಟ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಟಲ್ ಲಿಂಕ್ ರಿಂಗ್ ಲ್ಯಾಬ್ ಬಗ್ಗೆ ಬಂದ ಅನುದಾನವನ್ನ ಹದಿನಾರು ಲಕ್ಷ ಹದಿನಾರು ಸಾವಿರದ ಒಂದು ನೂರ ತೊಂಬತ್ನಾಲ್ಕು ರೂಪಾಯಿಗಳನ್ನ ಶಾಲೆಯಲ್ಲಿ ಬಳಕೆ ಮಾಡಿರುತ್ತಾನೆ. ಶಾಲೆಯಲ್ಲಿ ಇಂತಹ ಅನುದಾನಗಳನ್ನ ರಿಜಿಸ್ಟರ್ಗಳಲ್ಲಿ ಎಲ್ಲ ಇರುವುದಿಲ್ಲ, ಅವುಗಳನ್ನ ಸ್ವತಃ ತಾನೇ ತೆಗೆದುಕೊಂಡು ಹೋಗಿರ್ತಾನೆ. ಈ ದಿನ ಅವರಿಗೆ ಅಮಾನತ್ತು ಮಾಡಿರ್ತಾರೆ. ಮಕ್ಕಳಿಗೆ ಬರುವಂತಹ ಬಿಸಿ ಊಟದಲ್ಲಿ ಭ್ರಷ್ಟಾಚಾರ, ಪಠ್ಯ ಪುಸ್ತಕಗಳಲ್ಲಿ ಭ್ರಷ್ಟಾಚಾರ, ಹಾಲು ಮೊಟ್ಟೆಗಳಲ್ಲಿಯೂ ಸಹ ಭ್ರಷ್ಟಾಚಾರ ಮಾಡಿರುತ್ತಾನೆ. ಇಂತಹದನ್ನ ಖಂಡಿಸಿ ತನಿಖೆ ಮಾಡಿ ಅಮಾನತ್ತು ಮಾಡಿದ ಬೀಳಗಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಬಾಗಲಕೋಟೆ ಶಿಕ್ಷಣಾಧಿಕಾರಿಗಳಿಗೆ ಧನ್ಯವಾದಗಳು. ಕ್ಯಾಮರಾಮನ್ ಅಜಿತ್ ಶಿಗ್ರನ್ ಅವರ ಜೊತೆಗೆ ರಿಯಾಜ್ ಅತ್ತಾರ್, ನ್ಯೂಸ್ ಅಟ್ ಸೆವೆನ್, ಬಾಗಲಕೋಟೆ.
ಹೆಡ್ಮಾಸ್ತರ್ ಅವರು ಮಾಡಿದ ಅಲ್ಲಿ ಯಾವುದೇ ಸಾಮಗ್ರಿಗಳು ಇರುವುದಿಲ್ಲ. ಹೀಗಾಗಿ ನಾನು ಮಾಹಿತಿ ಹಕ್ಕಿನ ಕೇಳಿದಾಗ ಲೆಕ್ಕಪತ್ರಗಳನ್ನು ತಪ್ಪುಗಳನ್ನು ತೋರಿಸಿ ಕಿಸೆಗೆ ಹಾಕಿರುತ್ತಾರೆ. ಆದ್ದರಿಂದ ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದಕ್ಕೆ ಬಯಲಿಗೆ ಬಂದಿರುತ್ತದೆ. ಬಯಲಿಗೆ ಬಂದ ಅಲ್ಲಿ ವಿಚಾರಣೆ ಮಾಡಿದಾಗ ಸದಸ್ಯರು ಎಲ್ಲರೂ ಕೇಳಿದಾಗ ಅವರು ಅವರಿಗೆ ಅವಾಚ್ಯ ಶಬ್ದದಿಂದ ಮಾತಾಡಿ ಅವರ ಮೇಲೆ ಕಂಪ್ಲೇಂಟ್ ಮಾಡಲು ಮಾಡಿದ್ದು ಇರುತ್ತದೆ. ಆದ್ದರಿಂದ ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿ ಅದನ್ನು ಭ್ರಷ್ಟಾಚಾರ ಇವರಿಗೆ ಸ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದಾಗ ಅದನ್ನು ಚೆಕ್ ಮಾಡಿದಾಗ ಅವರ ಮೇಲೆ ಆರೋಪ ಬಂದಿರುತ್ತದೆ. ಆದ್ದರಿಂದ ಹರ್ಜನ್ ಅವರು ಮಾತಾಡುತ್ತಾರೆ.
ಕೋಲೂರು ಗ್ರಾಮ ಗ್ರಾಮದ ಆರ್ಸಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಇದ್ದು, ಆ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿ ಎಚ್ ಅಂಗಡಿಯವರು ಅಟಲ್ ಲಿಂಕ್ ರಿಂಗ್ ಲ್ಯಾಬ್ನ ದುರ್ಬ ಲ್ಯಾಬಿಗೆ ಬಂದಂಥ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಹೇಗೆ ದುರ್ಬಳಕೆ ಮಾಡಿಕೊಂಡಿರ್ತಾರೆ ಎಂದರೆ, ಅನುದಾನವನ್ನು ಖರ್ಚು ತೆಗೆಯುವುದು ಮೊದಲು, ತದನಂತರ ಕೊಟ್ಟಿ ಬಿಲ್ಲಗಳನ್ನು ಸೃಷ್ಟಿಸಿ ಅನೇಕ ಬಾರಿ ಕೊಟ್ಟಿ ಬಿಲ್ಗಳನ್ನು ಸೃಷ್ಟಿಸಿ ಬಿಲ್ಗಳನ್ನು ತೆಗೆದುಕೊಂಡು ತಮ್ಮ ಕಿಸೆಗೆ ಹಾಕಿಕೊಂಡಿರ್ತಾರೆ. ಆ ಬಿಲ್ ತೆಗೆದಂಥ ವಸ್ತುಗಳನ್ನು ಅಲ್ಲಿ ಸ್ಕೂಲಿನಲ್ಲಿ ಹೋಗಿ ನೋಡಿದರೆ ಸರಿಯಾದ ವಸ್ತುಗಳು ಇರುವುದಿಲ್ಲ. ಆದ್ದರಿಂದ ಇವರು ಭ್ರಷ್ಟಾಚಾರ ಮಾಡಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ.
ಖರ್ಚುಗಳು ಈ ಥರನಾಗಿವೆ. ಆದರೆ ಈ ಈ ಅಡ್ವಾನ್ಸ್ ಬಿಲ್ ಮಾಡಿಕಿಸಿಂದ ತದನಂತರ ಆರು ತಿಂಗಳಿಗೆ ಜಿ ಎಸ್ ಟಿ ಬಿಲ್ಗಳನ್ನು ಹಚ್ಚಿರುತ್ತಾರೆ.
ಅಡ್ವಾನ್ಸ್ ಬಿಲ್ ಹಾಕಿರ್ತಾರೆ.
ಆ ಜಿ ಎಸ್ ಟಿ ಬಿಲ್ಲಿನಲ್ಲಿ ಇರ್ತಕ್ಕಂಥ ವಸ್ತುಗಳು ವಸ್ತುಗಳು ಅಲ್ಲಿ ಸ್ಕೂಲಿನಲ್ಲಿ ಚೆಕ್ ಮಾಡಿದರೆ ಯಾವೂ ಇರುವುದಿಲ್ಲ, ಸರಿಯಾದ ವಸ್ತುಗಳು ಇರುವುದಿಲ್ಲ.
ತಿಂಗಳು ಇರೋದು. ಆ ಅನುದಾನ ಎಲ್ಲಿ ಹೋತ್ರಿ?
ಆ ಅನುದಾನವನ್ನು ತಮ್ಮ ಕಿಸೆಗೆ ಹಾಕಿಕೊಂಡಿರುತ್ತಾರೆ. ಮತ್ತು ಎಸ್ ಡಿ ಎಂ ಸಿ ಅವರು ಕೇಳಿದರೆ ಈ ಈ ಲ್ಯಾಬ್ ನಿಮಗೆ ಸಂಬಂಧ ಬರುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿಕೆಯಿಂದ ಅವರು ಅಧ್ಯಕ್ಷರನ್ನು ಬಾಯಿ ಮುಚ್ಚಿಸಿರುತ್ತಾರೆ. ಇವರು ಪಾಪ ಅಧ್ಯಕ್ಷರು ಸಮಾಧಾನ.
ಮತ್ತು
ಅವರು ಯಾವುದೇ ರೀತಿಯಿಂದ ಕೇಳಿದರೂ ಅವರಿಗೆ ಅವರಿಗೆ ಏನೋ ಒಂದು ವಿಷಯ ಹೇಳಿಕೆಯಿಂದ ಸಾಗಿ ಹಾಕುವುದರಿಂದ ಅವರು ಕೇಳಿ ಕೇಳಿ ಸಾಕಾಗಿ ಹೋಗಿದೆ ಇವರ ಬಗ್ಗೆ.
ಇದು ಇದು ಎಷ್ಟು ವರ್ಷದಿಂದ ಗಮನಕ್ಕೆ ಬಂದಿದ್ದಿಲ್ಲ? ಸುಮಾರು ಎಷ್ಟು ವರ್ಷ?
ಮೊದಲೇ ಎಸ್ ಡಿ ಎಂ ಸಿ ಅವರಿಗೆ ಇವರು ಅದನ್ನೇ ಮಾಡ್ಕೋತ ಬಂದಿದ್ದಾರೆ. ಎಲ್ಲಿಯಪ್ಪ ಶಿಕ್ಷಕರ ಜೊತೆ ಎಲ್ಲಿ ವಾದ ಮಾಡೋದು, ಏನ್ಯಾಕೆ ಮಾಡಲಿ ಅಂತ ಎಲ್ಲರೂ ಬಿಟ್ಬಿಟ್ಟು ಸುಮ್ಮನೆ ಇದ್ದಾರೆ. ಆದರೆ ಇವರು ಉಪಟಳ ಹೆಚ್ಚಾಗಿದೆ. ಓಣಿ ಅಂತ ಶಿಕ್ಷಕರಿಗೆ ಸುಮಾರು ಮೂವತ್ತು ಸಾವಿರ ಕೊಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅವರ ಹೆಸರಿಗೆ ಖರ್ಚು ಹಾಕಿರುತ್ತಾರೆ. ಅದರಲ್ಲಿ ಅವರು ಓಣಿ ಶಿಕ್ಷಕರಿಗೆ ಮಾತ್ರ ಮೂವತ್ತು ಸಾವಿರಗಳು ಮಾತ್ರ ಮುಟ್ಟಿರುತ್ತವೆ. ಮತ್ತು ಇನ್ನೊಬ್ಬರು ಶಿಕ್ಷಕರಾದಂಥ ಶ್ರೀ ಬಸವರಾಜ್ ತೇಲಿ, ಈ ಬಸವರಾಜ್ ತೇಲಿ ಅಂತ ಅವರು ಯಾರು ಅನ್ನೋದು ಗೊತ್ತಿಲ್ಲ. ಈ ಶಿಕ್ಷಕ ಈ ನಮ್ಮ ಸ್ಕೂಲ್ಗೆ ಒಂದು ದಿನಾನೂ ಬಂದಿಲ್ಲ ಅವರು. ನಮ್ಮ ಸ್ಕೂಲು ನೋಡಿಲ್ಲ ಅವರು. ಸರ್ಕಾರಿ ಪ್ರೌಢಶಾಲೆ ಕೋಲೂರು ಎಲ್ಲಿದೆ ಅಂತಲೇ ಅವ್ರು ನೋಡಿಲ್ಲ. ಅವ್ರ ಹೆಸರಿಗೆ ಐವತ್ತು ಸಾವಿರ ರೂಪಾಯಿಗಳನ್ನು ಖರ್ಚು ಹಾಕಿರುತ್ತಾರೆ ಅವರು. ಅವ್ರನ್ನೂ ಕೇಳಿದರೆ ನಾವು ಆ ಅಮೌಂಟ್ ತೆಗೆದುಕೊಂಡಿದ್ದಲ್ಲಿ ನನ್ನ ಹೆಸರಲ್ಲಿ ಹೇಗೆ ಹಾಕಿದ್ದಾರೆ ಅಂತ ಅವರು ನಮಗೆ ಪ್ರಶ್ನೆ ಮಾಡುತ್ತಿದ್ದಾರೆ. ಹೀಗೆ ಅನೇಕ ಭ್ರಷ್ಟಾಚಾರಗಳನ್ನು ಮಾಡಿ ತಮ್ಮ ಕಿಸೆಗೆ ಹಾಕಿಕೊಂಡಿದ್ದಾರೆ ಇವರು ಅಂಗಡಿಯವರು. ಸಂಪೂರ್ಣವಾಗಿ ತನಿಖೆ ಮಾಡಿದರೆ ಏನೈತಿ, ಅಂಗಡಿಯವರು ಭ್ರಷ್ಟಾಚಾರ ಮಾಡಿದ್ದು ಸಂಪೂರ್ಣವಾಗಿ ಸಿಕ್ಕಾಕಿಕೊಳ್ತಾರೆ ಇವರು.
ವರ್ಷ ಯಾವ ವರ್ಷದಿಂದ
ಅಟಲ್ ಲಿಂಕ್ ಲ್ಯಾಬ್ ಏನೈತಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇವರು ಅನುಮೋದನೆ ಮಾಡ್ಕೊಂಡಿರ್ತಾರೆ ಅದನ್ನು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕುವರೆಗೆ ಯಾವುದೇ ಹಣಕಾಸು ಇಲಾಖೆಯನ್ನು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಇವರು ಗಮನಕ್ಕೆ ತಂದಿರೋದಿಲ್ಲ. ಇವರು ತಾವೇ ಏಕಪಕ್ಷೀಯವಾಗಿ ಖರ್ಚುಗಳನ್ನು ಹಾಕೊಂಡ ಈ ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ಮಾತ್ರ ಕೊಟ್ಟಿರುತ್ತಾರೆ. ಮಾಹಿತಿ ಹಕ್ಕಿನಲ್ಲಿ ಕೇಳಿದರೆ ಇವರು ಅದನ್ನು ಯಾವುದೂ ತೋರಿಸ್ತಾ ಇರಲಿಲ್ಲ. ಆದ್ದರಿಂದ ಬಾ ಈ ಅಧಿಕಾರಿ ಭಾಳ ಭ್ರಷ್ಟಾಚಾರದಿಂದ ಕೂಡಿರ್ತಾನೆ ನೀವು. ಈಗಾಗಲೇ ಏನೈತಿ
ಬಿ ಒ ಸಾಹೇಬರಿಗೆ ತನಿಖೆ ಮಾಡಿದಲ್ಲಿ
ಈತನನ್ನು ಅಮಾನತಿನಲ್ಲಿ ಇಟ್ಟಿದ್ದಾರೆ.
ಯಾವ ತಾರೀಕಿನಿಂದ?
ಸ ಅವರು ಅನುಮೋದನೆ ಮಾಡಿದ್ದು ಆರು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಮಾಡ್ಯಾರ. ಆದ್ರೆ ಅದು ಅವ್ರಿಗೆ ಲೆಟ್ರ್ ಬಂದದ್ದು ಎಂಟು ಎರಡು ಎರಡು ಸಾವಿರ ಇಪ್ಪತ್ತೈದರಾಗ ಲೆಟ್ರ್ ಬಂದದ.
ಎಂಟು.
ಅವತ್ತು ನೀಡಿದ ಇವರು ಅಮಾನತಿನಲ್ಲಿ ಇದ್ದಾರೆ. ಸಂಪೂರ್ಣ ತನಿಖೆ ಮಾಡ್ತಂತ ಭರವಸೆ ಕೊಟ್ಟಿದ್ದಾರೆ ರೀ.
ಮತ್ತು ಆ ಶಾಲೆ ಒಳಗೆಲ್ಲ ದಾಖಲೆಗಳು
ಈಗಾಗಲೇ ಅಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಇರತಕ್ಕಂಥ ದಾಖಲೆಗಳನ್ನು ಅಲ್ಲಿ ಇಟ್ಟಿರುವುದಿಲ್ಲ, ಸ್ಕೂಲಿನಲ್ಲಿ ತೆಗೆದುಕೊಂಡು ಹೋಗಿರುತ್ತಾರೆ. ಅವನು ತಾವು ಭ್ರಷ್ಟಾಚಾರ ಮಾಡಿರುವುದನ್ನು ಕಣ್ಮರೆ ಮಾಡೋದಕ್ಕೋಸ್ಕರನೇ ತೆಗೆದುಕೊಂಡು ಹೋಗಿರುತ್ತಾರೆ ಇವರು.
ಆ ಮೇಲಾಧಿಕಾರಿ
ಅಧಿಕಾರಿ ಅವರಿಗೆ ತಿಳಿಸಿದೆ, ಆ ಎನ್ಕ್ವೈರಿಯಲ್ಲಿ ಆತನನ್ನು ಕರೆಸಿ ಆ ವಿಚಾರಣೆ ಮಾಡಿ ಆ ದಾಖಲೆಗಳನ್ನು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ.
ಇಲಾಖೆಯವರು ತನಿಖೆ ಮಾಡಿದರೆ ನಮ್ಮದೇನು ಅಭ್ಯಂತರ ಇಲ್ಲ. ಅವ್ರು ಸಂಪೂರ್ಣವಾಗಿ ತನಿಖೆ ಮಾಡಲಿಕ್ಕೆ ಲೋಕಾಯುಕ್ತದವರಿಗೆ ದೂರನ್ನು ದಾಖಲಿಸಿ ಈತನ ಮೇಲೆ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಲಾಗುತ್ತದೆ.
ಮತ್ತು.
ಉತ್ತಮ ಗುಣಮಟ್ಟ ಇರ್ತಕ್ಕಂಥ ಒಬ್ಬ ಆ, ಚಾರಿತ್ರ್ಯವುಳ್ಳ ಶಿಕ್ಷ ಮುಖ್ಯ ಶಿಕ್ಷಕನ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತದೆ.